ಹಾಯ್ ಫ್ರೆಂಡ್ಸ್, ಇವತ್ತು raksha bandhan. ಸೊ ನಮ್ಮ ಅಣ್ಣರನ್ನೆಲ್ಲ ಇನ್ವೈಟ್ ಮಾಡಿದ್ದೀನಿ. 4 ಜನ ಅಣ್ಣಂದಿರಿದ್ದಾರೆ. ಯಾವಾಗಲೂ ವರ್ಷ ವರ್ಷ ಕಟ್ತಿದ್ದೆ, ಈ ವರ್ಷವೂ ಅವರಿಗೆ ಲಂಚ್ಗೆ ಕರೆದಿದ್ದೀನಿ, ಬರ್ತಾರೆ. ಈಗ 1 o'clock may be, ಹಾಂ, ಈಗ 1:30 ಹಿಂಗೆ ಬರ್ತಾರೆ. ಸೊ ನಾನು ಅಲ್ಲೇ ಪ್ರಿಪ್ರೇಷನ್ ಆಗಿದೆ ನಂದೆಲ್ಲ. ಅದರದ್ದು ಒಂದೇ ಒಂದು ಸಣ್ಣ ಕ್ಲಿಪ್ಪನ್ನು ತೋರಿಸ್ಬಿಡ್ತೀನಿ. ನನಗೆ ಹೆಲ್ಪರ್ ಬರ್ತಾಳೆ ಆ್ಯಕ್ಚುಲಿ, ಅವಳ ಹತ್ರ ಚಪಾತಿ ಮಾಡಿಸಿಟ್ಕೊಂಡಿದ್ದೀನಿ. ಒಂದು ನಿಮಿಷ, ಚಪಾತಿ ಮಾಡಿ ಇಡಿಸ್ಕೊಂಡಿದ್ದೀನಿ, ಬಟರ್ ಪೇಪರಲ್ಲಿ ಹಿಂಗೆ ಇಟ್ಟಿದ್ದೀನಿ. ಅವ್ರು ಬಂದಾಗಿದ್ಮೇಲೆ ನಾನು ಬಿಸಿ ಇದು ಮಾಡಿಕೊಡ್ತೀನಿ. ಇಲ್ಲಿ ಜೀರಾ ರೈಸ್ ಆಗಿದೆ, ಜೀರಾ ರೈಸ್ ಆಗಿದೆ, ಮತ್ತು ಮೊಸರನ್ನ ಮಾಡಿದ್ದೀನಿ. ಸೊ ಚಪಾತಿಗೆ ದಾಲ್ ಫ್ರೈ ಆಗಿದೆ, ದಾಲ್ ಫ್ರೈ ಆಗಿದೆ, ದಾಲ್ ಫ್ರೈ ಆಗಿದೆ ಮತ್ತು ಇಲ್ಲಿ ಮಟರ್ ಪನ್ನೀರ್ ಆಗಿದೆ. ಸೊ ಮಜ್ಜಿಗೆ ಕೂಡ ರೆಡಿ ಇದೆ. ಇಲ್ಲಿ ಸಾಲಡ್ ರೆಡಿ ಇದೆ. ಇದರಲ್ಲೂ ಕೂಡ ಸೌತೆಕಾಯಿ. ಆಲ್ಮೋಸ್ಟ್ ಆಲ್ ನಾನು ಹೀಗೆ ಮುಚ್ಚಿಟ್ಟಿರ್ತೇನೆ, ಎಲ್ಲ ಆಲ್ಮೋಸ್ಟ್ ಆಲ್ ಕವರ್ಡ್ ಆಗಿರುತ್ತೆ. ಇದು ಪಪ್ಪಾಯ. ಸೊ ರೆಡಿಯಾಗಿದೆ, ನೋಡೋಣ. ಇದು ದೇವ್ರ ಮನೆ. ಅವ್ರು ಬರ್ತಾರೆ ಅಂತ ಹೇಳಿ ಅಲ್ಲೇ ನಾನು ಪೂಜೆ, ರಾಖಿನ ಪೂಜೆ ಮಾಡಿಟ್ಟಿದ್ದೀನಿ, ರೆಡಿ ಮಾಡಿಟ್ಟಿದ್ದೀನಿ ಈ ಥರ. ಸೊ ನನ್ನ ದೇವ್ರ ಮನೆ ಇದು.